ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಆಟೋ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದ್ರಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರ ತೇರಾ.
ಎರಡು ಸಾವಿರದ
ಹದಿನೈದಕ್ಕೆ ಎರಡ್ ಕಡಿಮೆ ರೀ.
ಎರಡು ಸಾವಿರದ ಹದಿಮೂರಾ?
ಹಾ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರ್ ಮೇಡಮ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ರಂಗಿನ ಐತಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನ್ರಿ ಸರ್?
ಗಾಡಿ ರನ್ನಿಂಗ್?
ಗಾಡಿ ರಂಗಿನ ಔಟ್ ಮೀಟರ್ ಬಂದ್ ಅದ್ರಿ ಸರ್ ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ನಾಲ್ಕು ಮೂರು ಟೈರ್ ಕಂಡೀಷನ್ ಅವ. ಸ್ಟೆಪ್ನಿ ಅಂದ್ರು ಸಿಕ್ಸ್ಟಿ ಪರ್ಸೆಂಟ್ ಅವರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಏನ್ರಿ ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಇಪ್ಪತ್ತೈದರ ತನ ಬರ್ತದ್ರಿ ಸರ್. ಅಪ್ಪ ಎಲ್ ಡಿ ಅದ್ರಿ ಅದು.
P L D.
ಹಾ, ಎಲ್ ಡಿ ಅದ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ನೋಡ್ರಿ, ಗುಲ್ಬರ್ಗ ತಾಲೂಕಾ ದಂಡೋತಿ ಅಂತ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನ್ರಿ ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಒಂದ್ ನಲ್ವತ್ ಹೇಳೇನ್ರಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚೆನ್ನಾಗೈತೆ ಸರ್.
ಒಂದು ನಲವತ್ತಾ?
ಹೌದ್ರಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡ್ರಿ ಸರ್, ನಿಮ್ ಕಡೆದ್ ಏನಾನ ಬಂದ್ರ ಕಡಿಮೆ ಮಾಡವ.
ಎಷ್ಟಕ್ಕಾಗುತ್ತೆ ಫೈನಲ್?
ನೀವೇ ಹೇಳ್ರಿ ಸರ್.
ಗಾಡಿ ನಿಮ್ದರ ನೀವೇ ಹೋಗ್ಬೇಕು. ಹದಿಮೂರು ಮಾಡಲು.
ಹಾ.
ಒಂದು ನಲವತ್ತು ಹೇಳ್ತಾ ಇದ್ದೀರಾ, ಜಾಸ್ತಿ ಆಯ್ತು ಅಮೌಂಟ್ ಇದು.
ಹಾ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅಷ್ಟ್ ಫೈನಲ್ ಹೇಳ್ರಿ ಸರ್, ನೀವೇ ನೋಡ್ರಿ ನಿಮ್ ಲೆಕ್ಕಲ್ಲಿ, ನಮಗೇನೋ ಔಟ್ ಗೊತ್ತಿಲ್ರಿ ಸರ್.
ಅದಲ್ಲ, ಗಾಡಿ ನಿಮ್ದು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಹೌದ್ರಿ, ನಮ್ದೇ ಅದ, ಇಲ್ಲ ಅಂತಿಲ್ಲ, ನಮಗ ಔಟ್ ಮಾಹಿತಿ ಇಲ್ರಿ ಸರ್.
ಎಷ್ಟು, ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ ಗಾಡಿದು?
ಏನ್ರಿ?
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಒಂದ್ ಇಪ್ಪತ್ತಕ್ ರೀ.
ಒಂದು ಇಪ್ಪತ್ತು.
ಒಂದ್ ಇಪ್ಪತ್ತಕ್ ಅಂದ್ರ ಬಾಳ ಕಡಿಮೆ ಆಗಲ್ಲ ಸರ್, ಒಂದ್ ಹತ್ತ್ ಸಾವಿರ ರೂಪಾಯಿ ಕಡಿಮೆ ಮಾಡಮ್ರಿ ಸರ್.
ಒಂದು ಮೂವತ್ತು ಕೊಡ್ತೀರಾ?
ಒಂದ್ ಮೂವತ್ತಕ್ ಮಾಡಮ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್.
Thank you.